6 ತಿಂಗಳ ನಂತರ.
ಅಜ್ಜಿ, ಅಮ್ಮ.
ಯಾರದು? ಇದೇನಿದು ಆಕಾಶನ ರಾಗದಂಗೆ ಕೇಳಿಸ್ತದಲ್ಲ?
ಅಜ್ಜಿ, ಅಮ್ಮ.
ಅಯ್ಯೋ ಆಕಾಶು, ಇದೆಲ್ಲ ಇದು? ಎಲ್ಲಿ ಹೋಗಿದ್ಲ ಇಷ್ಟು ದಿವಸ? ಎಲ್ಲಿ ಹೋಗಿದೆ, ಎಲ್ಲಿ ಹೋಗಿದೆ ಮಗ?
ಅಮ್ಮ, ಅಜ್ಜಿ, ಪ್ಲೀಸ್ ಅಳ್ಬೇಡಿ.
ಅಳ್ದನಿ ಇನ್ನೇನ್ಲ, ಇನ್ನೇನು ಅಳ್ದನಿಯ? ಅಲ್ಲಕಲ್ಲ, ಯಾಕ್ಲ ಹಿಂಗೆ, ಯಾಕೆ ಹಿಂಗೆ ನಮ್ಗೆ ಹಿಂಗೆ ಹೊಟ್ಟೆ ಉರಿಸ್ತೆ ನೀನು? ಅಲ್ಲಕನ ಆಕಾಸು, ಯಾಕಪ್ಪ ನಾವೇನಪ್ಪ ಮಾಡಿದೋ, ಏನು ಮಾಡಿದೋ, ಯಾಕೆ ಹೊಟ್ಟೆ ಉರಿಸಿ ನಮ್ಮನ್ನ? ನಾವೇನು ನಮ್ದಿಂದ ಏನು ತಪ್ಪಾಯ್ತು ಅದು ಇದ್ದಕ್ಕಿದ್ದಾಗೆ ಮಾಯ ಆಗ್ಬಿಟ್ಲ ನೀನು? ಹಾಂ, ಅಷ್ಟು ಬೇಡವಾಗ್ಬಿಟ್ಟಿದ್ವ ನಾವು. ಎಲ್ಲಿಗೆ ಹೋಗಿದ್ಲ ಇಷ್ಟು ದಿವಸ, ಎಲ್ಲಿದ್ಲ?
ಅಮ್ಮ, ನೋಡಮ್ಮ, ನಾನು ಆರ್ಮಿಗೆ ಟ್ರೈನಿಂಗ್ಗೆ ಸೆಲೆಕ್ಟ್ ಆದೆ. ಅಜ್ಜಿನೂ ನೀವು ಗ್ಯಾರಂಟಿ ಕಳ್ಸೋಕ್ಕಿಲ್ಲ ಅಂತ ನಂಗೆ ಗೊತ್ತಿತ್ತು. ನನಗೆ ಆರ್ಮಿಂದನೂ ಭಾಳ ಇಂಟ್ರೆಸ್ಟ್ ಇತ್ತು, ಆರ್ಮಿಲಿ ಸೈನಿಕನಾಗಿ ದೇಶ ಸೇವೆ ಮಾಡಬೇಕು ಅಂದ್ಬಿಟ್ಟು. ಅದಕ್ಕೆ ನೀವು ಯಾರೂ ಒಪ್ಪಕ್ಕಿಲ್ಲ ಅಂದ್ಬಿಟ್ಟು ನಿಮಗೆ ಹೇಳ್ದಾನೆ ನನ್ನ ಫ್ರೆಂಡ್ಗೆ ಏನೇನು ಹೇಳ್ಕೊಟ್ಬಿಟ್ಟು ಪೂಜನ್ಗೆ ಹೇಳಂಗೆ ಮಾಡಿದ್ದು ನಾನು.
ಅಲ್ಲಕಲ್ಲ, ನಾವು ಬೇಡ ಅಂತಿದ್ವಿಲ್ಲ, ನಿನ್ನ ಇಷ್ಟವ, ಯಾಕ್ಲ ಹಿಂಗೆ ಹಿಂಗೆ ಹೋಗ್ಬಿಟ್ಟು ಹಿಂಗೆ ನಮ್ಮನ್ನ ಎಲ್ಲಿ ಹೋಗಿದಾನ ಯಾತಕ್ಕೆ ಹೋಗಿದಾನ ಅಂತ ಕೊರ್ಗಿ ಕೊರ್ಗಿ ಸಹಾಯ ಮಾಡ್ಬಿಟ್ಟಲ್ಲ ಮಗ. ಅಲ್ಲ, ಆ ಪೂಜನ್ ಪರಿಸ್ಥಿತಿ ಏನಾಯ್ತದೆ ಅಂತ ಯತ್ನೆ ಮಾಡ್ದಲ್ಲ ನೀನು ಓಸಿನಾರೆಯ.
ನೋಡಜ್ಜಿ, ನಿಮಗೆ ಗೊತ್ತು, ಸೈನಿಕ ಅಂದಮೇಲೆ ಹೋರಾಟ ನಡೆಸ್ಬೇಕು, ಯುದ್ಧ ಮಾಡಬೇಕು. ಅದರಲ್ಲಿ ಏನಾದ್ರು ಹೆಚ್ಚು ಕಮ್ಮಿ ಆದರೆ ಪೂಜನ ವಿಧವೆ ಮಾಡೋಕೆ ನಂಗೆ ನಿಜವಾಗ್ಲೂ ಇಷ್ಟ ಇರಲಿಲ್ಲ. ಅದಕ್ಕೆ ನಾನು ಮದುವೆ ಆಗೋದೇ ಬೇಡ ಈ ಜನ್ಮದಲ್ಲಿ, ದೇಶ ಸೇವೆ ಮಾಡ್ಕೊಂಡು ಇದ್ಬಿಡೋದ ಅಂತ ತೀರ್ಮಾನ ಮಾಡ್ಕೊಂಡೆ. ಮೇಲೆ ಅವಳಿಗೆ ಕೆಟ್ಟ ಅಭಿಪ್ರಾಯ ಹುಟ್ಲಿ ಅಂದ್ಬಿಟ್ಟು ನನ್ನ ಫ್ರೆಂಡ್ ಕೈಲೇ ಸುಮ್ಮನೆ ಇಲ್ದವದೆಲ್ಲ ಹೇಳಿಸ್ತೆ ನಾನು.
ಅಲ್ಲಕಲ್ಲ, ದೇಶ ಸೇವೆ ಮಾಡ್ತೀವಿ ಅಂತ ನಿನ್ನ ಮನ್ಸಲ್ಲಿ ಅದೇ ಅಂದಿದ್ರು, ನಾವು ಬೇಡ ಅಂತಿದ್ವಪ್ಪ, ಯಾರು ಬೇಡ ಅಂತಿದ್ರು? ಅಲ್ಲ, ಸುಮ್ಮನೆ ಸಾಪ ಧೂಪ ಹಾಕಿಸ್ಕೊಂಡಲ್ಲ, ನಾವೇ ಎಷ್ಟೆಲ್ಲ ಬೋಧ ಗೊತ್ತಲ್ಲ ನಿನಗೆ, ಹಂಗಾಗ್ಲಿ ಹಿಂಗಾಗ್ಲಿ ಸುಳ್ಳು ಬಿಟ್ಟು ಹೋಗವ್ನಿ ಅಂತ ಎಲ್ಲವ. ನಿಜವಾಗ್ಲೂ ಹಿಂಗೆ ಮೋಸ ಮಾಡ್ಬಿಟ್ನಲ್ಲ ಅಂತ ಎಷ್ಟು ಬೇಜಾರಾಯ್ತು ಗೊತ್ತಾ, ಎಷ್ಟು ಬೇಜಾರಾಯ್ತು.
ಅಮ್ಮ, ಸಂಸ್ಬಿಡಮ್ಮ, ಸಂಸ್ಬಿಡು ನನ್ನ. ನಿಜವಾಗ್ಲೂ ನನಗೆ ಅದೊಂದು ಆಪ್ಷನ್ ಬಿಟ್ಟರೆ, ಸುಳ್ಳು ಹೇಳೋಂಥ ಆಪ್ಷನ್ ಬಿಟ್ಟರೆ ಇನ್ಯಾವುದೂ ಇತ್ತಿತ್ತಿಲ್ಲ ನನಗೆ. ನಾನು ಹೋಗಲೇಬೇಕಾಗಿತ್ತು. ಇವಾಗ ನಾನು ಆರ್ಮಿಗೆ ಸೆಲೆಕ್ಟ್ ಆಗಿವ್ನಿ, ಟ್ರೈನಿಂಗಲ್ಲೂ ಸಕ್ಸಸ್ ಆದೆ ನಾನು, ಡ್ಯೂಟಿಗೂ ಜಾಯ್ನ್ ಆಗಿದ್ದೀನಿ ಈಗ.
ಹೆಂಗೋ ಒಳ್ಳೇದಾಗ್ಲಿ ಕಣಪ್ಪ, ಒಳ್ಳೇದಾಗ್ಲಿ.
ಪೂಜಾ ಮದುವೆ ಆದ್ಲಾ?
ಎಲ್ಲಿ ಮದುವೆ ಅದಳ, ಎಲ್ಲಿ ಮದುವೆ ಆದಳು? ಆದ್ರೆ ಆಕಾಶ ನನ್ನ ಮದುವೆ ಆಗೋದು, ಅವ್ನು ಬರೋ ಗಂಟ ನಾನು ಯಾವುದೇ ಕಾರಣಕ್ಕೂ ಯಾವ ಮದುವೆನೂ ಆಯ್ಕಿಲ್ಲ. ಅವ್ನು ಬಂದು ಅವ್ನು ಬರ್ಲೇಬೇಕು, ಅವನಿಗೆ ನಾನು ಆಗೋದು ಅಂದ್ಕೊಂಡು 6 ತಿಂಗಳಿಂದ ನಾವು ಎಷ್ಟೇ ಬಲವಂತ ಮಾಡಿದ್ರು ಒಪ್ಪಿಲ್ಲ ಕಲ ಆಕಾಶು, ಅವಳು ಒಪ್ಪಿಲ್ಲ ಅವಳು. ಅಂತ ಚಿಂದಂತ ಹುಡುಗಿಗೆ ಮೋಸ ಮಾಡೋಕೆ ಹೆಂಗಾರು ಮನ್ಸ್ಬತ್ಲ ನಿನಗೆ, ಹೆಂಗಾರು ಹೆಂಗೆ ಮನ್ಸ್ಬತ್ ನಿನಗೆ?
ಅಜ್ಜಿ, ಅಮ್ಮ, ಪ್ಲೀಸ್ ಅಳ್ಬೇಡಿ ಈಗ. ಈಗ ಅಳೋಂಥದ್ದು ಏನಾಗಿದೆ ಅದು ನೋಡಿ ಪ್ಲೀಸ್. ನನಗೆ ಭಾಳ ಖುಷಿ, ನನಗೆ ಭಾಳ ಹೆಮ್ಮೆ ಐತೆ. ನಮ್ಮ ದೇಶ ಕಾಯೋಂಥ ಕೆಲಸ ಸಿಕ್ಕದೆ ಅಂತ ನಂಗೆ ಭಾಳ ಖುಷಿ ಐತೆ. ನಿಮ್ದು ಅಮ್ಮಯ್ಯ ಅಂತೀನಿ, ನೀವು ಅಳ್ಬೇಡಿ ನೀವು.
ಅಯ್ಯೋ ನನ್ನ ಕಂದ, ಇರೋನೊಬ್ಬ ಮಗ, ನೀನು ಹೋಗಿ ಸೈನ್ಯಕ್ಕೆ ಸೇರ್ಕೊಬಿಟ್ರೆ ನಮ್ಮ ಪರಿಸ್ಥಿತಿ ಏನಿಲ್ಲ, ನಮ್ಮ ಪರಿಸ್ಥಿತಿ ಏನು? ಅಲ್ಲ, ಈ ಆಸ್ತಿ ಬದುಕು ಎಲ್ಲ ಯಾರು ಕೊಡೋದ್ಲ, ಯಾರು ಕೊಡೋದು? ನಿನ್ಗೆ ಏನಾದ್ರು ಹೆಚ್ಚು ಕಮ್ಮಿ ಆಗ್ಬಿಟ್ರೆ ಯಾರು ಹೊಣೆ ಮಗ?
ಯಾಕ್ಲ ಇಂಥ ಕೆಲಸ ಮಾಡಿದೆ ಇನ್ನೊಬ್ಬ ಮಗ ಆಗಿ ನೀನು? ಅಲ್ಲ, ಇನ್ನೊಬ್ಬ ಮಗ ನೀನು ಈ ಥರ ಕೆಲಸ ಸೇರ್ಕೊಂಡಿದ್ಯಲ್ಲ ನೀನು. ನಿನ್ಗೇನಾದ್ರು ಹೆಚ್ಚು ಕಮ್ಮಿ ಆದರೆ ನಮ್ಮ ಗತಿ ಎಲ್ಲ, ನಮ್ಮ ಗತಿ ಏನು ಹೇಳು?
ನೋಡಿ ಅಜ್ಜಿ, ನಾನು ನಿಮ್ಮೊಬ್ರಿಗೆ ನೀವು ಈ ಮನೆಗೆ ಮಾತ್ರ ಮಗ ಆಗಬೇಡ್ದು, ದೇಶಕ್ಕೆ ಮಗ ಆಗಬೇಕು ಅಂತ ಇಷ್ಟಪಟ್ಟಿನಿ. ಈ ವಿಷಯದಲ್ಲಿ ಮಾತ್ರ ನಾನು ಇನ್ನು ಯಾವತ್ತೂ ನಾನು ಹಿಂದೇಟು ಹಾಕೋಕ್ಕಿಲ್ಲ. ನೋಡಿ, ನನಗೂ ಇಲ್ಲಿ ಬರೋದೇ ಬೇಡ ಅಂತಲೇ ಅನ್ಕೊಂಡಿದ್ದು, ಆದರೆ ನಿಮಗೆ ಮೋಸ ಮಾಡ್ದಂಗೆ ಆಯ್ತದೆ ಅಂದ್ಬಿಟ್ಟು ನಾನು ಒಂದ್ಸಲ ಮಕ ತೋರ್ಸ್ಕೊ ಹೋಗೋದ ಅಂತ ಬಂದಿರೋದು.
ಏನು ಹೇಳ್ತಾ ಇದ್ದಿಲ್ಲ? ತಿರ್ಗಾ ಹೋಗ್ಬೇಕು ಅಂತ ಮಾಡ್ಕೊಂಡಿದ್ಯಾ?
ಅಮ್ಮ, ನಾನು ಹೋಗಲೇಬೇಕು.
ಅಲಕಲ, ನಿನ್ಗೋಸ್ಕರ ಬರ್ತಾನೆ, ಇವತ್ತಲ್ಲ ನಾಳೆ ಬಂದೇ ಬರ್ತಾನೆ ಅಂತ ಕಾಯ್ತಾವಳಲ್ಲ ಪೂಜಾ. ಅವಳಿಗೆ ಎಲ್ಲ ಉತ್ತರ ಕೊಟ್ಟೋದಿ? ಅವಳಿಗೆ ಏನು ಉತ್ತರ ಕೊಟ್ಟಿಯ ನೀನು? ನೀನು ಮಾಡ್ತಾರ ಸರಿಯಿಲ್ಲ ನೀನು. ನೀನು ಮಾಡ್ತಾರದು ಸರಿಯಾ ಹೇಳು? ಬೇಡ ಕಣಪ್ಪ, ಬೇಡ. ಅವಳಿಗೆ ಮಾತ್ರ ಮೋಸ ಮಾಡ್ಬೇಡಕ್ಕಲ್ಲ ನೀನು. ಅವಳಿಗೆ ಮಾತ್ರ ಮೋಸ ಮಾಡಬೇಡ ನೀನು. ಅವಳನ್ನ ನೀನೇ ಮದುವೆ ಆಗಬೇಕು, ನಿನಗೋಸ್ಕರ ಕಾಯ್ತಾವಳೆ. ಏ ಬದುಕು ಬಾಳು ಯಾರಿಗಪ್ಪ? ನೀನು ಸಂಬಳ ತಂದು ನಮಗೆ ಕೊಡ್ಬೇಕಲ್ಲ ಮಗ. ಬೇಡಕಲ್ಲ, ಬೇಡ ನಿಂದ ಅಮ್ಮಯ್ಯ, ಹೋಗ್ಬೇಡ ನೀನು. ನೀನು ಹೋಗ್ಬೇಡ ನೀನು. ಇಲ್ಲೇ ಇರ್ಲ ನೀನು ಮಗ, ಇಲ್ಲೇ ಇರು ನೀನು. ಯಾಕೆ ಹಿಂಗೆ ಇದು ಮಾಡಿಯ ನೀನು?
ಅಜ್ಜಿ, ಇನ್ನೂ ಒಂದು ತಿಂಗಳ ಗಂಟೆ ಇಲ್ಲೇ ಇರ್ತೀನಿ, ಆಮೇಲೆ ಹೋಗೋದು. ಸುಮ್ಮನಿರು, ಯಾಕೆ ಈಗಲೇ ಹತ್ತಿಯೇ? ಹೋಗ್ಬೇಕಾದ್ರು ಬಾಕಿ ಉಳಿಸ್ಕೊಕೊಂಡಿರ ಎಲ್ಲನೂ ಈಗಲೇ ಹಾಕ್ಬೇಡ.
ಅಯ್ಯೋ ನನ್ನ ಕಂದ, ಈ ಕೆಲಸ ಮಾಡೋ ನೀನು ನಮ್ಗೊಂದು ಮಾತು ಹೇಳ್ಬಿಟ್ಟು ಹೋಗಿವಲ್ಲ ನೀನು. ಸುಮ್ಮನೆ ನಾವೇ ಸಾಪ ಧೂಪ ಹಾಕಿದ್ವಲ್ಲ. ನಮಗೆ ನಮಗೆ ಅಸಹ್ಯ ಹುಟ್ಟಂಗೆ ಮಾಡ್ಬಿಟ್ಟಲ್ಲ ಮಗ ನೀನು. ನಮ್ಮ ಬಗ್ಗೆ ನಮಗೆ ಅಸಹ್ಯ ಹುಟ್ಟಂಗೆ ಮಾಡ್ಬಿಟ್ಟಲ್ಲ.
ಪರವಾಗಿಲ್ಲ ಬಿಡು, ಬೋದ್ರೆ ಬೈ, ಏನೂ ಆಯ್ತಿಲ್ಲ. ಹ್ಞೂ ಸರಿ ಆಯಿತು ಬಿಡಿ, ಅಳ್ಬೇಡ ಅಮ್ಮ, ಸುಮ್ಮನಿರಮ್ಮ. ಅಜ್ಜಿ ಸುಮ್ಮನಿರ, ಅಜ್ಜಿನಿಂದ ಅಮ್ಮಯ್ಯ ಅಳ್ಬೇಡ.
ಪೂಜನ್ ಮದುವೆ ಆಗ್ಬಿಟ್ಲ ಮಗ, ಪೂಜನ್ ಮದುವೆ ಆಗು.
ನನಗೆ ಯಾವ ಮದುವೆನೂ ಬೇಡ, ಏನು ಬೇಡ. ಪೂಜೆ ಎಲ್ಲರೂ ಬೇರೆ ಕಡೆ ಅಚ್ಚುಕಟ್ಟಾಗಿರುತ್ತೆ, ಮದುವೆಗೆ ಚೆನ್ನಾಗಿರಲಿ ಬಿಡು. ನೋಡು, ನಮ್ಮದು ನಮಗೆ ಮುಂದೆ ನಮ್ಮ ಜೀವನ ನಮ್ಮ ಕೈಲಿಲ್ಲ. ಯುದ್ಧ ಮಾಡ್ಬೇಕಾದ್ರೆ ಹೆಚ್ಚು ಕಮ್ಮಿ ಆದರೆ ಸುಮ್ಮನೆ ಅವಳನ್ನ ವಿಧವೆಯಾಗಿ ನಾನು ನೋಡೋಕೆ ಇಷ್ಟ ಇಲ್ಲ ಅಂದ್ಬಿಟ್ಟೆ ನಾನು. ನನ್ನ ಮೇಲೆ ಅವಳಿಗೆ ಕೆಟ್ಟ ಅಭಿಪ್ರಾಯ ಬರಲಿ ಅಂತ ನಾನು ಇಷ್ಟೆಲ್ಲ ಮಾಡಿದ್ದು. ಅವಳು ಇಷ್ಟಕ್ಕೆಲ್ಲ ಮದುವೆ ಆಗಿರ್ತಾಳೆ, 6 ತಿಂಗಳಾಗೋದಲ್ಲ ಅನ್ಕೊಂಡೆ, ಆದರೆ ಅವಳು ಮದುವೆನೇ ಆಗಿಲ್ವಲ್ಲ.
ಅವಳು ನೀನು ಮರ್ತಿರ್ತಾನೆ ಇನ್ನೊಬ್ಬನ ಮದುವೆ ಆಗಕ್ಕೆ. ನನ್ನ ಸೊಸೆ ಚಿನ್ನಕ್ಕಲ್ಲ ಚಿನ್ನ, ಇಲ್ಲಿ ಗಂಟ್ಲುವೆ ಆಕಾಶ ಇವತ್ತಲ್ಲ ನಾಳೆ ಬಂದೇ ಬರ್ತಾರೆ ಅಂತ ಕಾಯ್ತಾ ಕುಂತವಳು. ನಿನ್ ಮೇಲೆ ನಂಬಿಕೆ ಇಟ್ಟಿಕಲ್ಲ, ನಿನ್ ಮೇಲೆ ನಂಬಿಕೆ ಇಟ್ಕೊಂಡು ಕುಂತವಳೆ. ನಿಜವಾಗ್ಲೂ ನೀನು ನಮ್ಗೆ ಈ ಥರ ಮೋಸ ಮಾಡಬಾರ್ದಾಗಿತ್ತು. ನಮ್ಗೊಂದು ಮಾತು ಹೇಳ್ಬೇಕಾಗಿತ್ತು, ನಾವೇ ಕಳಿಸ್ಕೊಡ್ತಿದ್ದಿಲ್ವ ನಗ್ನಾಗಿತ್ತವ. ಅದು ಬಿಟ್ಬಿಟ್ಟು ನೀನು ಈ ಥರ ಇದ್ದಕ್ಕಿದ್ದಂಗೆ ಮಾಯ ಆಗ್ಬಿಟ್ಟಲ್ಲ, ನಮ್ಗೆ ಹಂಗೆ ಅನ್ಸ್ಬೇಡ.
ಅತ್ತೆ ಮಾವ ಎಲ್ಲ ಚೆನ್ನಾಗಿದ್ದಾರಾ?
ಎಲ್ಲ ಚೆನ್ನಾಗವ್ರೆ ಕಣಪ್ಪ, ಎಲ್ಲ ಚೆನ್ನಾಗವ್ರೆ. ಎಲ್ಲರೂ ನಿನ್ನ ನೆನಪಲೆ, ಎಲ್ಲ ನಿನ್ನ ನೆನಪಲೆ ಅವ್ರೆ ಕಣ್ ಮಗ.
ಅಜ್ಜಿ ಬಿಡು, ಆಯಿತು, ಬೇಜಾರು ಮಾಡ್ಕೋಬೇಡ, ಅವಳು ಬೇಡ ಅಮ್ಮ. ನಿನ್ನ ಕೈಲಿ ಊಟ ಮಾಡಿ ಭಾಳ ದಿವಸ ಆಗ್ಬಿಟ್ಟದೆ, ಒಳ್ಳೆ ಊಟ ಮಾಡ್ಬೇಡಮ್ಮ.
ಆಯಿತು, ಏನು ಬೇಕು ನಿನಗೆ?
ಅಮ್ಮ, ನೀನು ಮಾಡೋ ವಡೆ ಇಷ್ಟ ನನಗೆ, ನೀನು ಮಾಡೋ ಒಬ್ಬಿಟ್ಟು ಇಷ್ಟ, ಅವೆಲ್ಲನೂ ಮಾಡು.
ಆಯಿತು, ಎಲ್ಲರೂ ಮಾಡಿಸ್ಕೊ.
ಅಯ್ಯೋ, 16 ವರ್ಷ ನಗ್ನಗಿತ ಹೇಳಿ ಯಾಕೆ ಹಿಂಗೆ ಅಂತ ಇದ್ದೀರಿ? ಹಿಂಗಿರ್ಬೇಕು ಮಕ ಯಾವಾಗಲೂ ನಗ್ನಗಿತ.
ಅಲ್ಲ ಕಳ್ಳನ ಮಗನೇ, ನಮ್ಮ ಕೈಲೆಲ್ಲ ಉಗಿಸ್ಕೊಂಡಲ್ಲ ಸುಮ್ಮನೆ ನೀನು.
ಅಯ್ಯೋ ಬೋದ್ರೇನು ಬಿಡು, ನಮ್ಮ ಅಜ್ಜಿ ಎಲ್ಲ ಬೋದ್ರು ಬೈತಿರಂತೆ. ಸರಿ, ನಾನು ಹೋಗಿ ಪೂಜೆ ನೋಡ್ಕೊ ಬರ್ತೀನಿ.
ಹೋಗ್ಲ ಮಗ, ಹೋಗು. ಪಾಪ ನಿನಗೋಸ್ಕರ ಕಾಯ್ತಾ ಕುಂತವಳ ಅವಳು, ಹೋಗಿ ಮಾತಾಡ್ಸ್ಕೊ ಬರೋಗು.
ಹ್ಞೂ ಸರಿ ಆಯಿತು, ಅತ್ತೆ ಮಾವನ ಪೂಜೆನ ಎಲ್ಲ ಮಾತಾಡ್ಸ್ಕೊ ಬರ್ತೀನಿ.
ಹ್ಞೂ ಆಯಿತು, ಓಟ್ ಬರೋಗು. ಅಯ್ಯೋ ಹೆಂಗೋ ಕಣತೆ, ಅಲ್ಲ ಕಣತೆ, ನನ್ನ ಮಗನಿಗೆ ಇಷ್ಟೊಂದು ದೇವರು ಒಳ್ಳೆ ಬುದ್ಧಿ ಕೊಟ್ಟದಲ್ಲತೆ, ದೇಶ ಕಾಯಿ ಅಂತ ಬುದ್ಧಿ ಕೊಟ್ಟದಲ್ಲ. ನಿಜವಾಗ್ಲೂ ಇಂಥ ಮಗನಿರಕ್ಕೆ ನಾನು ಅದೃಷ್ಟ ಮಾಡಿದೆ. ಸುಮ್ಮನೆ ಬಾಯಿಗೆ ಬಂದಂಗೆ ಮಾತಾಡ್ಬಿಟ್ನಲ್ಲತೆ, ನನಗೆ ಭಾಳ ಬೇಜಾರಾಯ್ತಾ ಕೂತದೆ. ಅಯ್ಯೋ ಬುಡವ, ನಮ್ಗೆ ಗೊತ್ತಿತ್ತಾ ಇನ್ನೊಂದು ಮಗ ಹೇಳ್ಬಿಟ್ಟು ಹೋಗ್ಬೇಕಾಗಿತ್ತಾನೆ, ಹೇಳ್ದಾನೆ ಹೋಗ್ಬಿಟ್ಟು
ಹ್ಞೂ ಆಯಿತು ಬಿಡು, ಏನೋ ಈಗ್ಲಾರು ಬಂದಲ್ಲ ಒಳ್ಳೇದಾಯ್ತಲ್ಲ. ಬಿಡು ಮಗ, ಹೋಗು, ಅವ್ನು ಇಷ್ಟಪಡೋದು ಏನೇನು ಬೇಕು ಅವನಿಗೆ ಎಲ್ಲನೂ ಮಾಡಿಕೊಡು, ಹೊಟ್ಟೆ ತುಂಬ ತಿನ್ನಲಿ. ಹ್ಞೂ ಸರಿ ಕಣತೆ, ಆಯಿತು ಮಾಡ್ತೀನಿ. ಅಯ್ಯೋ ನನ್ನ ಮೊಮ್ಮಗ ನೋಡಿದ್ರೆ ಭಾಳ ಖುಷಿ ಆಯ್ತದೆ. ಒಂದು ಕಡೆ ಮನ್ಸಿಗೆ ಸ್ವಾರ್ಥಿಗಳ ಥರ ನಮ್ಮ ಜೊತೆ ಇರಬೇಕು ಅಂತ ಆಸೆ ಆದ್ರೂ, ಇನ್ನೊಂದು ಕಡೆ ಏನೋ ನನ್ನ ಮಗ ನನ್ನ ಮೊಮ್ಮಗ ದೇಶ ಸೇವೆ ಮಾಡಕ್ಕೆ ಹೋಯ್ತಾನಲ್ಲ ಅಂತ ಖುಷಿನೂ ಆಯ್ತದೆ, ಇತ್ತಾಗ ದುಃಖನೂ ಆಯ್ತದೆ. ಏನೋ ಬಿಡು, ಇನ್ನೇನು ಮಾಡೋಕ್ಕಾಯ್ಕಿಲ್ಲ. ಈ ನನ್ನ ಮಗ ಇವನು ಮಾತು ಕೇಳೋಂತಾನಲ್ಲ, ಅವ್ನು ಇರೋಷ್ಟು ದಿವ್ಸಕ್ಕಂಟ ರಜದಲ್ಲಿದ್ದಾನಂತ ಒಂದು ತಿಂಗಳು, ಅವ್ನಿಗೆ ಏನೇನು ಬೇಕು ಅಚ್ಚುಕಟ್ಟಾಗಿ ಅಡುಗೆ ಗಿಡಿಗೆ ಮಾಡಿಕ್ಕವ. ಹ್ಞೂ ಸರಿ ಅತ್ತೆ ಆಯಿತು. ಪೂಜನ್ ಮದುವೆ ಮಾಡ್ಕೊಳಕ್ಕೆ ಅದೇ ಇವ್ನು ನೋಡ್ರಿ ಮಿಲ್ಟ್ರಿಲ್ಲ ಅವನೇ. ಈಗ ನಾವು ಹೆಂಗತ್ತೆ ಕೇಳಕ್ಕಾದದ್ದು ಎಣ್ಣ, ಅವ್ರಿಗೂ ಏನೇನಾರು ಮನ್ಸಲ್ಲಿ ಗೊಂದಲಗಳು ಇರ್ತವೆ ತಾನೇ. ನೋಡದ ಬಿಡವ, ನೋಡದ ಬಿಡು. ಆ ದೇವ್ರ ದಯೆ ಏನಿದ್ದದೋ ಯಾರು ಗೊತ್ತು, ನಾವೇನು ಹೇಳಕ್ಕಾಯ್ಕಿಲ್ಲ. ಆ ಭಗವಂತ ಯಾವ ಥರ ದಾರಿ ತೋರ್ತಾನೆ ಆ ದಾರಿಲಿ ಹೋಗ್ಬೇಕಷ್ಟೇ, ಇನ್ನೇನು ಮಾಡೋಕ್ಕಾಗಿಲ್ಲ ಬಿಡು. ಭಗವಂತ ದಾರಿ ತೋರ್ದಂಗೆ ಆಗ್ಲಂತೆ. ಸರಿ ಅತ್ತೆ, ನಾನು ಅವನಿಗೆ ಬೇಕಾಗಿರೋ ಒಬ್ಬಿಟ್ಟು ಒಡೆ ಏನಾರು ಮಾಡ್ತೀನಿ. ಹ್ಞೂ ಸರಿ ಕಣವ, ಆಯಿತು. ಇನ್ನೇನ್ರಪ್ಪ, ಅಯ್ಯೋ ಎಲ್ಲರೂ ಆಕಾಶ ಎಲ್ಗೋದ ಆಕಾಶ ಎಲ್ಗೋದ ಅಂತ ಕೇಳ್ತಾ ಇದ್ರಲ್ಲ, ಈಗ ಗೊತ್ತಾಯ್ತಾ ಆಕಾಶ ಎಲ್ಗೋಗಿದ ಅಂತ. ನಿಜವಾಗ್ಲೂ ಇಂಥ ಮೊಮ್ಮಗನ ಪಡೆಯೋಕೆ ನಾನು ಭಾಳ ಅದೃಷ್ಟ ಮಾಡಿದೆ. ದೇಶ ಕಾಯಬೇಕು ಅನ್ನೋ ಹಂಬಲ ಅದಲ್ಲ. ನಮ್ಗೆ ಇಷ್ಟೊಂದು ಆಸ್ತಿ ಪಾಸ್ತಿ ಎಲ್ಲ ಇದ್ರೂ ನಾನು ದೇಶ ಸೇವೆ ಮಾಡಬೇಕು ನಾನು ಅನ್ನೋದು ಒಂದು ಮನ್ಸಲ್ಲ ಅದಲ್ಲ ಅಂತ ಮೊಮ್ಮಗ ಸಿಕ್ಕವನಲ್ಲ, ನಿಜವಾಗ್ಲೂ ನಾನು ಭಾಳ ಅದೃಷ್ಟವಂತೆ. ಭಾಳ ಖುಷಿ ಆಯ್ತು ನನಗೆ. ಎಲ್ಲಿ ಹೋಗಿದಾನೋ ಏನೋ, ಎಲ್ಲೋ ಚಂಗುಲ್ ಸುತ್ತಕ್ಕೆ ಹೋಗಿದಾನೇನೋ ಅಂದ್ಕೊಂಡು ಬಾಯಿಗೆ ಬಂದಾಗ ಮಾತಾಡ್ಬಿಟ್ಟೆ ನನ್ನ ಮೊಮ್ಮಗನಿಗೆ. ನನಗೆ ಭಾಳ ಬೇಜಾರಾಯ್ತದೆ ಇವತ್ತು ನೆನ್ಸ್ಕೊಂಡ್ರೆ ನನ್ನ ಮಗನ ನನಗೆ ಭಾಳ ಹೆಮ್ಮೆ ಅನ್ನಿಸ್ತದೆ. ಏನೋ ಚೆನ್ನಾಗಿರಲಿ ನನ್ನ ಮಗ, ಆಯುಸ್ ಆರೋಗ್ಯ ಕೊಟ್ಟು ಕಾಪಾಡಲಿ, ಅವ್ನ ದೇಶ ಸೇವೆನೇ ಮಾಡಲಿ, ಅವ್ನ ದೇಶ ಸೇವೆ ಮಾಡ್ಕೊಂಡು ಒಂದು ಯಶಸ್ಸಾಗಿ ಬರಲಿ ಅಂತಲೇ ಬೇಡ್ಕೊತೀನಿ ಕಣ್ರಪ್ಪ. ಸರಿ ಮತ್ತೆ ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋಬ್ರ ಮತ್ತೆ, ನಮಸ್ಕಾರ. ಮಗ ಹಂಗೆಯ ಇದನ್ನ ಹಾಲು ಕಾಯಿಸ್ಬಿಡು, ಹಾಲ ಬೆಲ್ಲ ಹಾಕ್ಬಿಟ್ಟು ಒಂಚೂರು ಕಾಯಿ ತುರಿ ಹಾಕ್ಬಿಟ್ಟು ಒಬ್ಬಿಟ್ಟಿಗೆ ಅವನು ಕಾಯಿ ತುರಿ ಬೆಲ್ಲ ಎಲ್ಲ ಹಾಕ್ಬಿಟ್ಟು ಕಾಯಿಸಿದ್ರೆ ಭಾಳ ಇಷ್ಟಪಟ್ಟು ತಿಂತಾನೆ. ಚೆನ್ನಾಗಿ ಹಾಲು ಕಾಯಿಸ್ಬಿಡು. ಹ್ಞೂ ಸರಿ ಅತ್ತೆ ಆಯಿತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.